ಹಲೋ ಫ್ರೆಂಡ್ಸ್, ನಮಸ್ತೆ. ನಾವೇನು ನೋಡ್ತಾ ಇದ್ವಿ ನೋಡಿ. ಮೊದಲಿಗೆ ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಇದು ಬಟರ್ ಪ್ರುಟ್ ಅಂತ ಭಾಳ ಹೈಜಿನಿಕ್ ಒಂದು ಹಣ್ಣು. ಇದು ಒಳ್ಳೆಯ ಸೀಸನಲ್ಲಿ ಇದಕ್ಕೆ 250ರಿಂದ 300 ರೂಪಾಯಿ ಕೆ ಜಿಗೆ ಇರ್ತದೆ. ನಾನು ಕೊಡಗಿಗೆ ಹೋಗಿದ್ದೆ ಮೊನ್ನೆ, ಅದರಲ್ಲೂ ಸೋಮವಾರಪೇಟೆಗೆ. ಅಲ್ಲಿಂದ ಬರುವಾಗ ಈ ಹಣ್ಣನ್ನು ತಗೊಂಡು ಬಂದೆ. ಅಲ್ಲಿ ಸ್ವಲ್ಪ ಕಡಿಮೆಗೆ ಸಿಕ್ಕಿದೆ ನನಗೆ. ಈಗ ಒಳ್ಳೆ ಮಾಗಿದ ಹಣ್ಣಾಗಿದೆ. ಈಗ ಇದನ್ನು ಕಟ್ ಮಾಡಿ ತಿನ್ನೋದಕ್ಕೆ ಹೇಗೆ ಅಂತ ತೋರಿಸೋಣ ಅಂತ. ನಿಮ್ಗೆ ಗೊತ್ತಿರ್ಬೋದು, ಆದರೂ ನಾನು ಹೇಗೆ ಮಾಡ್ತೀನಿ ನೋಡಿ. ಮೊದಲಿಗೆ ಇದನ್ನು ಕಟ್ ಮಾಡಿಕೊಳ್ತೇನೆ ನೋಡಿ. ಈ ಥರ ಅಡ್ಡನಾಗಿ ಕಟ್ ಮಾಡಿದ್ದೇನೆ. ಈಗ ಇದರ ಬೀಜವನ್ನು ತಗೋಬೇಕು. ಚೆನ್ನಾಗಿ ಹಣ್ಣಾಗಿದೆ ನೋಡಿ. ಇದರ ಬೀಜವನ್ನು ಬೇರೆ ಮಾಡಿಕೊಂಡಿದ್ದೇನೆ. ಈಗ ಇದರ ಒಳಗೆ ಒಳ್ಳೆಯ ಪಲ್ಪ್ ಇದೆ ನೋಡಿ. ಅಂದರೆ ಇದಕ್ಕೆ ಬಟರ್ ಥರ ಇದೆ ಇದರಲ್ಲಿ. ಅಂದರೆ ಬೆಣ್ಣೆ ಥರ, ಬೆಣ್ಣೆ ಹಣ್ಣು ಅಂತ ಕನ್ನಡದಲ್ಲಿ ಹೇಳ್ತೇವೆ, ಬಟರ್ ಪ್ರುಟ್ ಅಂತ ಹೇಳ್ತೀವಿ. ಈಗ ಇದರ ಬೆಣ್ಣೆ ಅಂತ ಈ ಭಾಗವನ್ನು, ಈ ಸಾಫ್ಟ್ ಭಾಗವನ್ನು ನೋಡಿ, ಹೀಗೆ ಸ್ಪೂನಲ್ಲಿ ಬರ್ತದೆ. ಇದನ್ನು ಕ್ಲೀನಾಗಿ ತಗೋಬೇಕು. ಅದನ್ನು ಈ ಪಾತ್ರೆಗೆ ಹಾಕ್ಕೊಳ್ತೇನೆ. ಈಗ ಹಣ್ಣಿನ ಒಳಭಾಗದ ಪಲ್ಪನ್ನೆಲ್ಲ ಹಾಕೋಣ ನೋಡಿ. ಸ್ವಲ್ಪ ಬ್ಲ್ಯಾಕಿಶ್ ಬಂದಿದೆ. ಅದರ ಬ್ಲ್ಯಾಕ್ ಸ್ವಲ್ಪ ಬೇಡವಾದನ್ನು ಹಾಗೆ ಅದರಲ್ಲಿ ಇಟ್ಟಿದ್ದೇನೆ, ಬೇಡ ಅಂತ. ಈ ಥರ ತೆಳ್ಳಗೆ ನೋಡಿ, ಏನಿಲ್ಲ, ತುಂಬ ತೆಳ್ಳಗೆ ಇದರ ಕವರು. ಚೆನ್ನಾಗಿ ಸ್ಪೂನಲ್ಲಿ ಕೆರೆದಾಗ ಈ ನೋಡಿ ಈ ಥರ ಪಲ್ಪ್ಗಳು ಬಂತು. ಈಗ ಇದನ್ನು ಶುಗರ್ ಪೇಷಂಟ್ಗಳಿದ್ದರೆ ಇದಕ್ಕೆ ಸಕ್ಕರೆ ಬೆಲ್ಲ ಏನು ಹಾಕ್ಕೊಳ್ಳೋದು ಬೇಡ. ಇಲ್ಲ ಅಂದರೆ ಸ್ವಲ್ಪ ಸಕ್ಕರೆ, ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಒಂದು ಹಣ್ಣಿಗೆ ಹಾಕ್ಕೊಳ್ಬೋದು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡಬೇಕು. ಆಗ ಇದು ತುಂಬ ಮೃದುವಾದ, ಇನ್ನೂ ಮೃದು ಆಗ್ತದೆ. ಅದನ್ನು ತಿನ್ನುವಾಗ ತುಂಬ ರುಚಿಕರವಾಗಿರ್ತದೆ ಮತ್ತು ಆರೋಗ್ಯಕರವಾಗಿರ್ತದೆ. ಇದರ ಬೀಜವನ್ನು ನಾವು ಸಸಿ ಮಾಡ್ಬೋದು. ಸಸಿ ಮಾಡೋದ್ರಿಂದ ನಮ್ಮ ತೋಟದಲ್ಲಿ ಕೂಡ ನಾವು ಬೆಳೆಸ್ಕೊಳ್ಬೋದು. ಇದನ್ನು ಮಾರುಕಟ್ಟೆಯಲ್ಲಿ ಇದರ ಬೀಜಕ್ಕೆ ಕೂಡ 2 ರೂಪಾಯಿ ಬೆಲೆ ಇದೆ ಅಂತ ನಾನು ಕೇಳಲ್ಪಟ್ಟೆ. ಒಂದು ಬೀಜವನ್ನು ತಗೊಂಡೋಗಿ ಇನ್ನೊಂದು ಫಲಭರಿತ ಮರದ ಟೊಂಗೆಯನ್ನು ತೆಗೆದು ಆ ಬೀಜದಲ್ಲಿ ಬಂದ ಗಿಡಕ್ಕೆ ಕಸಿ ಕಟ್ತಾರಂತೆ. ಕಸಿ ಕಟ್ಟುವ ಮೂಲಕ ಒಳ್ಳೆಯ ಸಮೃದ್ಧ ಹಣ್ಣನ್ನು ಪಡೆಯುವುದಕ್ಕೆ ಸುಲಭ ಆಗ್ತದೆ ಅಂತ ಇದರ ಬೀಜವನ್ನು ಕಸಿ ಮಾಡುವವರು ಪರ್ಚೇಸ್ ಮಾಡ್ತಾರೆ ಅಂತ ಕೇಳಲ್ಪಟ್ಟೆ. ನೋಡಿ, ಒಳ್ಳೆಯ ಸಮೃದ್ಧ ಹಣ್ಣು ಇದು, ಆರೋಗ್ಯಕರ ಹಣ್ಣು. ಇದನ್ನು ಈ ಥರ ಹಾಕ್ಕೊಂಡು ಇದಕ್ಕೆ ಸಕ್ಕರೆ ಬೇಕಿದ್ದರೆ ಹಾಕ್ಕೊಂಡು ಅಥವಾ ಬೆಲ್ಲವನ್ನು ಸಹ ಸೇರಿಸ್ಕೊಳ್ಬೋದು. ಹಾಕ್ಕೊಂಡು ಇದನ್ನು ತಿನ್ನೋದ್ರಿಂದ ಆರೋಗ್ಯ ಅಭಿವೃದ್ಧಿ ಇನ್ನೂ ಉತ್ತಮ ಆಗ್ತದೆ ಅಂತ ಹೇಳ್ತಾ, thank you watching for my videos.